ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ಎಪಿಸೋಡ್ ಕುತೂಹಲ ಮೂಡಿಸಿದೆ. ಯಾರಿಗೂ ಹೇಳದೆ ಕಿಶನ್ ಪೂಜಾಳನ್ನು ಮದುವೆ ಆಗಲೆಂದು ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದಾನೆ. ಆದ್ರೆ ಇದರಲ್ಲೊಂದು ಟ್ವಿಸ್ಟ್ ಇಡಲಾಗಿದೆ. ಈ ಮದುವೆ ಕಾರ್ಯ ಕಿಶನ್ ಯಾರಿಗೂ ತಿಳಿಯದಂತೆ ಸೃಷ್ಟಿಸಿದ ಒಂದು ಡ್ರಾಮಾ. ಸ್ವತಃ ಪೂಜಾಳಿಗೂ ಈ ಸೀಕ್ರೆಟ್ ತಿಳಿದಿಲ್ಲ. ಕಿಶನ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇತ್ತು, ಈ ರೀತಿ ಓಡಿ ಬಂದು ಮದುವೆ ಆಗೋದು ಭಾಗ್ಯ ಪೂಜಾ ಮನೆಯವರ ಗುಣ ಅಲ್ಲ, ಅವಳು ಇದಕ್ಕೆ ಒಪ್ಪಲ್ಲ ಅಂತ ಕಿಶನ್ಗೆ ಗೊತ್ತಿತ್ತು. ಭಾಗ್ಯ ಮನೆಯವರ ಗುಣ ಎಂತಹದ್ದು ಅಂತ ಆದೀಶ್ವರ್ ಹಾಗೂ ಮೀನಾಕ್ಷಿಗೆ ಸಾಕ್ಷಿ ಸಮೇತ ತೋರಿಸೋದಕ್ಕೆ ಕಿಶನ್ ಆಡಿದ ನಾಟಕ ಇದಾಗಿದೆ. ಪೂಜಾ ಕಿಶನ್ ಮದುವೆ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಅಂತ ಆದೀಶ್ವರ್, ಮೀನಾಕ್ಷಿ ಮತ್ತು ಕನ್ನಿಕಾ ನಾನಾ ಪ್ರಯತ್ನ ಮಾಡಿದ್ರು. ಎಂಗೇಜ್ಮೆಂಟ್ ಹೇಗೋ ಆಯ್ತು, ಆದ್ರೆ ಮದುವೆ ಮಾತ್ರ ಯಾವುದೇ ಕಾರಣಕ್ಕೂ ಆಗೋದಕ್ಕೆ ಬಿಡೋದಿಲ್ಲ ಅಂತ ಮೀನಾಕ್ಷಿ ಉಪವಾಸ ಕೂತಿದ್ಲು. ಕಿಶನ್ ಅನೇಕ ಬಾರಿ ಭಾಗ್ಯ ಮನೆಯವರು ತುಂಬಾ ಒಳ್ಳೆಯವರು ಅಂತ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಅದು ವರ್ಕ್ ಆಗ್ಲಿಲ್ಲ. ಕಿಶನ್ ಬಳಿ ಎಮೋಷನಲ್ ಡ್ರಾಮಾ ಆಡಿ ಈ ಮದುವೆ ಆಗ್ಬಾರ್ದು ಅಂತ ಪೀಡಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಕಿಶನ್ಗೆ ಏನ್ ಮಾಡ್ಬೇಕು ಅಂತ ತೋಚದೆ ದಿಢೀರ್ ಓಡಿ ಹೋಗಿ ಮದುವೆ ಆಗುವ ಡ್ರಾಮಾ ಸೃಷ್ಟಿಸಿದ್ದಾನೆ. ಕಿಶನ್ ಕರೆದಿದ್ದಾನೆ ಅಂತ ಪೂಜಾ ಬರ್ತಾಳೆ. ನಿನ್ಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಮೊದಲಿಗೆ ಸೀರೆ ಅಂಗಡಿ ಕರೆದುಕೊಂಡು ಹೋಗಿ ಅದನ್ನು ಉಟ್ಟು ಬಾ ಅಂತ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ. ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪಿಸಲು ತುಂಬಾ ಪ್ರಯತ್ನ ಮಾಡಿದೆ, ಆದ್ರೆ ಇದಕ್ಕೆ ಅವರು ಒಪ್ತಾ ಇಲ್ಲ. ಒಂದಲ್ಲ ಒಂದು ಪ್ರಾಬ್ಲಮ್ ನಮ್ಮ ಮದುವೆಗೆ ಬರ್ತಾನೆ ಇದೆ. ಈ ಸಮಸ್ಯೆಗೆ ಪರಿಹಾರ ಹುಡುಕೋಣ, ನಾವು ಈಗ ಮದುವೆ ಆಗೋಣ ಅಂದಿದ್ದಾನೆ. ಇದು ಪೂಜಾಗೆ ಆಘಾತ ಉಂಟು ಮಾಡಿದೆ. ಕಿಶನ್, ಏನ್ ಹೇಳ್ತಿದೀಯಾ ನೀನು? ಈ ತರ ನಿರ್ಧಾರ ತಗೋತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವರು ನಮ್ಮ ಮದುವೆಗೆ ಒಪ್ಪಿಕೊಂಡಿಲ್ಲ ಅಂದ್ರೆ ನಾವು ಅವರನ್ನ ಕನ್ವಿನ್ಸ್ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ. ಅದು ಬಿಟ್ಟು ಈ ರೀತಿ ಓಡಿ ಬಂದ್ರೆ ಹೇಗೆ? ನನಗೆ ಇದು ಸರಿ ಕಾಣಿಸ್ತಾ ಇಲ್ಲ. ನನ್ನ ಮನೆಯವರು ನನ್ನ ಹೀಗೆ ಬೆಳೆಸಿಲ್ಲ, ನಮ್ಮದು ಸಂಸ್ಕಾರವಂತ ಕುಟುಂಬ, ಈ ರೀತಿ ಮದುವೆ ಆಗೋದು ಬೇಡ, ಅವರು ಒಪ್ಪಿಗೆ ಸೂಚಿಸುವವರೆಗೆ ಕಾಯೋಣ. ನಾನು ಈ ರೀತಿ ಮದುವೆ ಆದ್ರೆ ಅದೊಂದು ಜೀವನ ಪರ್ಯಂತ ಕಳಂಕ. ನನ್ನ ಅಕ್ಕ ಇಷ್ಟು ಸಮಯ ಕಾಪಾಡಿಕೊಂಡು ಬಂದ ಮಾನ ಮರ್ಯಾದೆ ಎಲ್ಲ ನಾನು ಬೀದಿ ಪಾಲು ಮಾಡಿದಂತಾಗತ್ತೆ ಅಂತ ಹೇಳಿದ್ದಾಳೆ. ಇದನ್ನೆಲ್ಲ ಭಾಗ್ಯ ಹಾಗೂ ಕಿಶನ್ ಮನೆಯವರು ದೂರದಿಂದ ನೋಡ್ತಾ ಇರ್ತಾರೆ. ಪೂಜಾ ಆಡಿದ ಮಾತು ಕೇಳಿ ಭಾಗ್ಯ ಮನೆಯವರಿಗೆ ತುಂಬಾ ಖುಷಿಯಾಗತ್ತೆ. ಪೂಜಾ ಭಾಗ್ಯಳನ್ನು ಕಂಡು ಓಡಿ ಬಂದು ಅಪ್ಪಿಕೊಳ್ತಾಳೆ. ಬಳಿಕ ಆದಿ ಕಿಶನ್ಗೆ ಬೈಯೋದಕ್ಕೆ ಮುಂದಾಗ್ತಾನೆ. ಆಗ ಕಿಶನ್, ಇದೆಲ್ಲ ನಾನು ಮಾಡಿದ ಒಂದು ಡ್ರಾಮಾ, ಭಾಗ್ಯ ಮನೆಯವರು ಒಳ್ಳೆಯವರು ಅಂತ ನಿಮ್ಗೆ ಬಾಯಲ್ಲಿ ಎಷ್ಟು ಹೇಳಿದ್ರು ಅರ್ಥ ಆಗ್ಲಿಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲದೆ ಈ ರೀತಿ ನಾಟಕ ಮಾಡ್ಬೇಕಾಯ್ತು. ನೀನು ಹೇಳಿದಂತೆ ಭಾಗ್ಯ ಮನೆಯವರು ಹಣಕ್ಕೋಸ್ಕರ ನಮ್ಮ ಮನೆಯ ಸಂಬಂಧ ಬೆಳೆಸಿದ್ದಾರೆ ಅನ್ನೋದು ನಿಜವೇ ಆಗಿದ್ರೆ ಈ ರೀತಿಯ ಮದುವೆಯನ್ನ ಅವಳು ಬೇಡ ಅಂತ ಹೇಳ್ತಾ ಇರ್ಲಿಲ್ಲ ಎಂದಿದ್ದಾನೆ. ಇದೇ ವೇಳೆಗೆ ಅಲ್ಲಿಗೆ ರಾಮದಾಸ್ ಕಾಮತ್ ಎಂಟ್ರಿ ಆಗ್ತಾರೆ. ಮೀನಾಕ್ಷಿ, ಕನ್ನಿಕಾ, ಆದಿ, ಇನ್ನಾದ್ರೂ ನೀವು ನಂಬಿ ಭಾಗ್ಯ ಮನೆಯವರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಎರಡೂ ಮನೆಯವರು ಇದ್ದೀರಿ, ಇನ್ನು ಈ ಗೊಂದಲಗಳು ಬೇಡ, ಇಂದೇ ಈ ಮದುವೆ ನಡೆದು ಹೋಗ್ಲಿ ಅಂತ ರಾಮದಾಸ್ ಕಾಮತ್ ಕಿಶನ್ ಬಳಿ ಪೂಜಾಗೆ ತಾಳಿ ಕಟ್ಟೋದಕ್ಕೆ ಹೇಳಿದ್ದಾರೆ. ಆದ್ರೆ ಈ ಮಾತು ಕೇಳಿ ಭಾಗ್ಯ ಮೊಗದಲ್ಲಿ ಬೇಸರ ತೋರಿಸಲಾಗಿದೆ. ಇಷ್ಟೆಲ್ಲ ಅನುಭವಿಸಿದ ಮೇಲೆ ಭಾಗ್ಯ ಈ ಮದುವೆ ಬೇಡ ಎಂದು ಹೇಳ್ತಾಳಾ ಅಥವಾ ಅದ್ಧೂರಿಯಾಗಿ ಬೇರೆ ಕಡೆ ಮದುವೆ ಮಾಡೋಣ ಅಂತ ಹೇಳ್ತಾಳಾ ಅನ್ನೋದು ಕುತೂಹಲ ಕೆರಳಿಸಿದೆ.